ಕಾಂಗ್ರೆಸ್ ಮತ್ತು BJP ಈ ಥರ ಇರುವಂಥ ರಾಜ್ಯದಲ್ಲಿ ಎಷ್ಟು ದುಬಾರಿ ಇದೆ ಹೋರಾಟ ಮಾಡೋದು ಈ ಪ್ರತಿಪಕ್ಷಗಳು ಬೆಲೆ ಏರಿಕೆ ಮೇಲೆ, ಆದರೆ ಮಾಡೋದೆಲ್ಲ ಬೆಲೆ ಏರಿಕೆನೆ, ಹಣದುಬ್ಬರ ಮಾಡೋಂಥದ್ದು. ಹಾಗಾಗಿ ಇವತ್ತು ಇಡೀ ಕರ್ನಾಟಕದಲ್ಲಿ ಯಾವುದೇ ಒಂದು ಬಂಡವಾಳ ಹೂಡಿಕೆಯನ್ನು ಮಾಡಲಿಕ್ಕೆ ಪೂರಕವಾಗಿರುವಂಥ ಒಂದೇ ಒಂದು ಪರ್ಸೆಂಟ್ ಎಲ್ಲ ನೆಗೆಟಿವ್. ಇವತ್ತು ನೆಗೆಟಿವ್ ರೇಟಿಂಗ್ ಇದೆ ಎಲ್ಲ ಕಾರಣದಲ್ಲೂ. ಭೂಮಿ ಸಿಗಲ್ಲ, ನೀರು ಕೊಡಲ್ಲ, ಯುಟಿಲಿಟಿ ಇಲ್ಲ, ಕರೆಂಟ್ ದರ ಹೆಚ್ಚು, ಗೈಡೆನ್ಸ್ ವ್ಯಾಲ್ಯೂ ಹೆಚ್ಚು, ಇನ್ನೊಂದು ಪೂರಕವಾಗಿಲ್ಲ. ಯಾವ ಒಂದು ಹಣದ ಶೇಖರಣೆ ಹೆಚ್ಚಾಗಬೇಕಿತ್ತು, ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗಬೇಕಿತ್ತು ಬೈ ಎಕ್ಸ್ಪ್ಯಾಂಡಿಂಗ್ the economy, ಆರ್ಥಿಕ ವ್ಯವಸ್ಥೆಯನ್ನು ಹೆಚ್ಚಿಸಿ ಆದಾಯ ಹೆಚ್ಚಿಸ್ಕೋಬೇಕು. ಇರೋರ್ನೇ ಯಾರಿದ್ದಾರೆ ಅವ್ರನ್ನೇ ಎಲ್ಲ ಪೂರ್ತಿ ಕತ್ತು ಕುಯ್ದು ಅವ್ರನ್ನ ಸಂಪೂರ್ಣವಾಗಿ ಇರೋಂಥವ್ರು ಬದುಕೋ ರೀತಿಯಲ್ಲಿ, ಬದುಕಕ್ಕೆ ಸಾಧ್ಯವಿಲ್ಲದ ರೀತಿಯಲ್ಲಿ ಇವತ್ತು ವ್ಯವಸ್ಥೆಯನ್ನ ಆಡಳಿತವನ್ನು ಮಾಡ್ತಿರುವಂಥವ್ರು ಈ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಇಡೀ ಬಿಲ್ಡರ್ಸನ್ನು ಇಡೀ ರಾಜ್ಯವನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಬಿಲ್ಡಿಂಗ್ ಕಟ್ಟಲಿಕ್ಕೆ ಯಾರು ತಯಾರಿಲ್ಲ, ಇಂಡಸ್ಟ್ರಿ ಹಾಕ್ಲಿಕ್ಕೆ ಯಾರು ತಯಾರಿಲ್ಲ, ಇಂಡಸ್ಟ್ರಿ ಇರೋರೆಲ್ಲ ಬೇರೆ ಬೇರೆ ಕಡೆ ಹೋಗ್ತಿದ್ದಾರೆ, ಇಂಡಸ್ಟ್ರಿ ಬರ್ತಾ ಇಲ್ಲ. ಈ ರೀತಿ is of doing business ಆಗಲಿ ಅಥವಾ is of living ಆಗಲಿ, is of investment ಆಗಲಿ, ಯಾವುದೂ ಇಲ್ಲದೆ ಕರ್ನಾಟಕವನ್ನು ನೆಗೆಟಿವ್ ಲೆವೆಲ್ಗೆ ಕಾಂಗ್ರೆಸ್ನವ್ರು ಮಾಡ್ತಿರೋದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಎರಡೇ ಕೆಲಸ, ಒಂದು ಹಣದುಬ್ಬರ ಮಾಡ್ತಿರುವಂಥದ್ದು, ಟ್ಯಾಕ್ಸ್ ಏರಿಕೆ ಮಾಡ್ತಿರುವಂಥದ್ದು, ಇನ್ನೊಂದು ಲೂಟಿ, ಭ್ರಷ್ಟಾಚಾರ. ಈ ಭ್ರಷ್ಟಾಚಾರ ಎಲ್ಲಿವರೆಗೂ ಇದೆ ಅಂದರೆ ಯಾರು ಸಹಿಸ್ಕೊಳ್ಳೋಕ್ಕಾಗದಿದ್ದಂಥ ಎಲ್ಲರನ್ನೂ ಲೂಟಿ ಮಾಡ್ತಾ ಇದ್ದಾರೆ. ಈ ರೀತಿ ಲೂಟಿಯನ್ನು ಮಾಡ್ತಿರೋದನ್ನ ಯಾರು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಎಲ್ಲರಿಗೂ ಕಿರುಕುಳವನ್ನು ಕೊಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಇವನ್ ಇವರ ಆಡಳಿತ ಎಷ್ಟು ಕೆಟ್ಟದಾಗಿದೆ ಅಂದರೆ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ದುಡ್ಡಿಗೋಸ್ಕರ ಆತ್ಮಹತ್ಯೆ ಅಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಇವ್ರು ಯಾಕೆ ಗ್ಯಾರಂಟಿ ಕೊಟ್ರಿ ಅಂತ ಕೇಳಿದ್ರೆ ಹಣದುಬ್ಬರ ಆಗಿದೆ, ಹಾಗಾಗಿ ಅವ್ರ ರಕ್ಷಣೆಗೆ ಬರಬೇಕಿತ್ತು ಸಾಮಾನ್ಯ ಮನುಷ್ಯನಿಗೆ ಅಂತ. ಇವತ್ತು ಮಾಡ್ತಿರುವಂಥ ಹಣದುಬ್ಬರ ಇವತ್ತು ಯಾರ ರಕ್ಷಣೆಗೆ, ಯಾರ ಕಾರಣ? ಹಾಗಾಗಿ ಇವತ್ತು ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯನ್ನು ಮಾಡಿರೋದನ್ನ ಇವತ್ತು ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ಖಂಡಿಸುವಂಥದ್ದಾಗ್ತಿದೆ. ಈ ವಿಚಾರದಲ್ಲಿ ಪಕ್ಷ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಪ್ರತಿಪಕ್ಷದ ನಾಯಕರು ಎಲ್ಲ ಹಿರಿಯರು ಈಗಾಗಲೇ ನಿಶ್ಚಯ ಮಾಡಿ ಇಡೀ ರಾಜ್ಯದ ಎಲ್ಲೆಡೆ ಪ್ರತಿಭಟನೆ ಸೋಮವಾರ ದಿನ 11 ಗಂಟೆಯಿಂದ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಮತ್ತು ಈ ರಾಜ್ಯದ ಎಲ್ಲ ಜಿಲ್ಲೆ ಮತ್ತು ತಾಲೂಕು ಕೇಂದ್ರಗಳಲ್ಲೂ ಈ ಪ್ರತಿಭಟನೆ ಆಗುವಂಥದ್ದಾಗುತ್ತೆ. ಬಹಳ ಪರಿಣಾಮಕಾರಿಯಾಗಿ ಜನರ ಆಕ್ರೋಶ, ಜನ ಇವ್ರನ್ನ ಸಹಿಸಿ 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 ಸಾಕಾಗಿದೆ, ಇವ್ರು ಮಾಡ್ತಿರೋದು ಒಂದೇ, ಪ್ರತಿನಿತ್ಯ ಏನಾದ್ರು ಬೆಲೆ ಏರಿಕೆ ಮಾಡ್ತಾನೇ ಬರ್ತಿದ್ದಾರೆ. ಹಾಗಾಗಿ ಇನ್ನು ಸಹಿಸ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಇದರಿಂದ ನೊಂದಂಥ ಇವತ್ತೆಲ್ಲ ಜನರು ಆಕ್ರೋಶಕ್ಕೆ ಒಂದು ಶಕ್ತಿಯನ್ನು ಕೊಟ್ಟು 100ಕ್ಕೆ 100 ಈ ಏನು ಏರಿಕೆಯನ್ನು ಮಾಡಿದಾರೋ ಸಂಪೂರ್ಣವಾಗಿ ಹಿಂದೆ ಪಡಿಬೇಕು. ಸಂಪೂರ್ಣವಾಗಿ ಅದರಲ್ಲಿ ನೆಗೋಸಿಯೇಷನ್ ಪ್ರಶ್ನೆನೇ ಇಲ್ಲ, ಸಂಪೂರ್ಣವಾಗಿ ಆಗಬೇಕು. ಆ ಪಡಿಲಿಕ್ಕೆ, ಆ ಸಂಪೂರ್ಣವಾಗಿ ಹಿಂದೆಯನ್ನು ಪಡಿಲಿಕ್ಕೆ ಏನು ಪರಿಣಾಮಕಾರಿಯಾಗಿ ಹೋರಾಟವನ್ನು ಮಾಡಬೇಕಾಗಿದೆಯೋ ಎಲ್ಲ ಕೊನೆ ನಾವು ಪ್ರತಿಫಲ ಸಿಗೋರ್ಗು, ಹಿಂದೆ ಪಡೆಯೋರ್ಗು, ಈ ಬೆಲೆ ಏರಿಕೆಯನ್ನು ಹಿಂದೆ ಪಡೆಯೋರ್ಗು ನಮ್ಮ ಹೋರಾಟ ಇರುತ್ತೆ. ಇವತ್ತೆಲ್ಲರೂ ಆಟೋ ಚಾಲಕರಾಗಲಿ, ಬಸ್ ಚಾಲಕರಾಗಲಿ, ಲಾರಿ ಚಾಲಕರಾಗಲಿ, ಇನ್ನೊಂದು ಮತ್ತೊಂದು ಎಲ್ಲ ವರ್ಗದ ಎಲ್ಲ ಜನರನ್ನು ಇವತ್ತು ಇದನ್ನು ಜೋಡಿಸ್ಕೊಂಡು ಇದು ಸತತವಾಗಿ ಹೋರಾಟವನ್ನು ಭಾಳ ಪರಿಣಾಮಕಾರಿಯಾಗಿ ವ್ಯವಸ್ಥಿತವಾಗಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಅಧಿಕಾರವನ್ನು ದುರ್ಬಳಕೆಯನ್ನು ಮಾಡ್ಕೊಳ್ತಾ ಬಯಲಿಗೆಳೆಯುವಂಥದ್ದನ್ನು ಮತ್ತು ಇವರ ಲೂಟಿ ಸರ್ಕಾರವನ್ನು ಬಯಲಿಗೆಳೆಯುವಂಥದ್ದನ್ನು, ಜನ ವಿರೋಧಿ ಸರ್ಕಾರವನ್ನು ಹೇಗೆ ಜನರ ಮೇಲೆ ದರ ಏರಿಕೆಯ ಬರೆಯನ್ನು ಎಳಿತಾ ಇದ್ದಾರೆ, ಇದನ್ನು ಬಹಳ ಸ್ಪಷ್ಟವಾಗಿ ಪರಿಣಾಮಕಾರಿಯಾಗಿ ತಿಳಿಸಿ ಜನರ ಗಮನವನ್ನು ಮತ್ತು ಈ ಸರ್ಕಾರಕ್ಕೆ ಪಾಠ ಕಲಿಸುವಂಥ ಕೆಲಸಗಳನ್ನು ಇವತ್ತು ಮಾಡಬೇಕು ಅಂತ ಬಹಳ ಸ್ಪಷ್ಟವಾಗಿ ನಿರ್ಧಾರವನ್ನು ಮಾಡಿ ಈ ದಿಕ್ಕಿನಲ್ಲಿ ಕ್ರಮ ವಹಿಸುವಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ.